ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿಯವರ 56ನೇ ಹುಟ್ಟುಹಬ್ಬದ ಅಂಗವಾಗಿ ಜುಲೈ 22ರಂದು ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶಾಸಕರ ಅಭಿಮಾನಿಗಳಿಂದ ಈ ಕಾರ್ಯಕ್ರಮಗಳು ನಡಹಳ್ಳಿಯವರ ತೋಟದ ಮನೆಯಲ್ಲಿ ಜರುಗಲಿದ್ದು, ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಪ್ರಮುಖವಾಗಿವೆ. ಶನಿವಾರ ದಾಸೋಹ ನಿಲಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಗಂಗಾಧರರಾವ್ ನಾಡಗೌಡ್ ಹಾಗೂ ವೈದ್ಯಕೀಯ ಪ್ರಕೋಷ್ಠದ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೀರೇಶ್ ಪಾಟೀಲ್ ಅವರು ಮಾಹಿತಿಯನ್ನ ನೀಡಿ, ಬಾಗಲಕೋಟೆಯ ಮುರಾಳ್ ಇನಾಮದಾರ್ ಆಸ್ಪತ್ರೆಯ ಡಾಕ್ಟರ್ ರಾಘವೇಂದ್ರ ಮುರಾಳ್ ಅವರ ನೇತೃತ್ವದಲ್ಲಿ ಮಧ್ಯಾಹ್ನ 3 ಗಂಟೆಯಿಂದ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣೆ, ಇಸಿಜಿ, ಬಿಪಿ, ಶುಗರ್ ತಪಾಸಣೆ ನಡೆಯಲಿದೆ. ಬೆಳಗ್ಗೆ 9 ಗಂಟೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಗುತ್ತದೆ. ಸಾಯಂಕಾಲ 6 ಗಂಟೆಗೆ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿಯವರ ಅಭಿಮಾನಿ ಬಳಗದಿಂದ ನಡಹಳ್ಳಿಯವರ ಹುಟ್ಟುಹಬ್ಬವನ್ನು ತೋಟದ ಮನೆಯಲ್ಲಿ ಸರಳವಾಗಿ ಆಚರಿಸಲಾಗುತ್ತದೆ ಎಂದರು.
22ನೇ ತಾರೀಕಿಗೆ ಏನು ಸನ್ಮಾನ್ಯ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು, ನಮ್ಮ ಮಾಜಿ ಶಾಸಕರು ಮತ್ತು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರು, ಇವರ ಹುಟ್ಟುಹಬ್ಬದ ಆಚರಣೆ ಬಗ್ಗೆ ಎಲ್ಲ ಒಂದು ಅಭಿಮಾನಿ ಬಳಗ, ಕಾರ್ಯಕರ್ತರು ಎಲ್ಲರೂ ಸೇರಿ ಆಚರಣೆ ಮಾಡಬೇಕಂತ ಹೇಳಿ ಒಂದು ನಿರ್ಣಯಕ್ಕೆ ಬಂದಿದ್ರು. ಬೆಳಗ್ಗೆ ರೋಗಿಗಳಿಗೆ, ಸರ್ಕಾರಿ ಆಸ್ಪತ್ರೆಯಲ್ಲಿರುವಂಥ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲುಗಳನ್ನು ಹಂಚುವ ಮುಖಾಂತರ
ಕಾರ್ಯಕ್ರಮನ ಸಾಯಂಕಾಲದಿಂದ ಮಾಡಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದಂಗಾಯ್ತು. ಅದೇ ಒಂದು ದೃಷ್ಟಿಯಲ್ಲಿ ನಮ್ಮ ವೈದ್ಯಕೀಯ ಪ್ರಕೋಷ್ಠದ ಸಂಚಾಲಕರು, ಸಹ ಸಂಚಾಲಕರಾದಂಥ ಮಸೂತಿ ಅವರು, ಶಿವಮಠರು ಅವರು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನ ಮಧ್ಯಾಹ್ನ 3 ಗಂಟೆಗೆ ಮಾಡಿಕೊಳ್ಳುವಂತ ಒಂದು ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಅವತ್ತಿನ ದಿವಸ ನಮ್ಮೆಲ್ಲ ತಾಲೂಕಿನಾದ್ಯಂತ ನಮ್ಮ ಕಾರ್ಯಕರ್ತರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಅವತ್ತಿನ ದಿವಸ ಆರೋಗ್ಯ ಶಿಬಿರನೂ ಇದೆ, ರಕ್ತದಾನ ಶಿಬಿರ ಇದೆ. ಆ ಆರೋಗ್ಯ ಶಿಬಿರದಲ್ಲಿ ನಮ್ಮ ಪ್ರತಿಷ್ಠಿತ ವೈದ್ಯರು, ನಮ್ಮ ಮುದ್ದೇಬಿಹಾಳದವರೇ ಆದಂತ ಡಾಕ್ಟರ್ ರಾಘವೇಂದ್ರ ಮುರಾಳ್ ಅವರು ಅವತ್ತು ಭಾಗವಹಿಸ್ತಾರೆ. ಆ ಕಾರ್ಯಕ್ರಮದಲ್ಲಿ ಉಚಿತವಾಗಿ ಇಸಿಜಿ ಮಾಡುವಂಥದ್ದು, ಉಚಿತವಾಗಿ ರಕ್ತ ಬ್ಲಡ್ ಶುಗರ್ ಟೆಸ್ಟ್ ಮಾಡುವಂತ ಒಂದು ಅನುಕೂಲತೆಗಳನ್ನು ಕೂಡ ಅವರು ಕಲ್ಪಿಸಿದ್ದಾರೆ. ಅದಕ್ಕೆ ನಮಗೆಲ್ಲ ಮುದ್ದೇಬಿಹಾಳ ಜನತೆ, ನಮ್ಮ ಕಾರ್ಯಕರ್ತರ ಅದರದ್ದು ಉಪಯೋಗ ಸದುಪಯೋಗ ತಗೋಬೇಕು ಅಂತ ಹೇಳ್ತಾ, ಇದು ಕಾರ್ಯಕ್ರಮ ಆದ್ಮೇಲೆ ಸಾಯಂಕಾಲ ಆಸ್ ಯೂಶುವಲ್ ಆಗಿ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಇರ್ತತೆ. ಅಲ್ಲಿ ಬಂದು ಶುಭಾಶಯ ಹೇಳೋರಿಗೆ, ಕೇಕ್ ಕಟ್ಟುವವರಿಗೆ ಅವಕಾಶ ಇರ್ತದೆ, ಶುಭಾಶಯ ಹೇಳಲಿಕ್ಕೂ ಅವಕಾಶ ಇರ್ತದೆ.
ಹೋರಾಟದಲ್ಲಿ ಪಾಲ್ಗೊಳ್ಳಲು ಕರೆ.
ಎಎಸ್ ಪಾಟೀಲ್ ನಡಹಳ್ಳಿಯವರ ಹೋರಾಟದ ಫಲವಾಗಿ ಬೂದಿಹಾಳ್ ಪೀರಾಪುರ ಏತ ನೀರಾವರಿ ಯೋಜನೆ ಜಾರಿಯಾಗಿದೆ. ಆದರೆ ಯೋಜನೆಯ ಫಲಿತಾಂಶ ಕೊನೆಯ ಹಳ್ಳಿಗಳ ರೈತರಿಗೆ ತಲುಪದ ಹಿನ್ನೆಲೆಯಲ್ಲಿ ನಡಹಳ್ಳಿಯವರು ಹುಟ್ಟುಹಬ್ಬದ ದಿನದಂದು ರೈತರ ಹೋರಾಟದಲ್ಲಿ ತಾವು ಸಹ ಭಾಗವಹಿಸಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಪಾಲ್ಗೊಳ್ಳಬೇಕು ಎಂದು ಅವರು ಕರೆಯನ್ನ ನೀಡಿದ್ದಾರೆ ಎಂದು ಈ ವೇಳೆ ಮುಖಂಡರು ತಿಳಿಸಿದರು.
ಆದರೆ ಎ ಎಸ್ ಪಾಟೀಲ್ ಸಾಹೇಬರು ಇಲ್ಲ, ಈ ಸತಿ ರೈತರ ಜೊತೆ ಸೇರಿ ಹೋರಾಟ ಮಾಡೋರ ಜೊತೆ ಸೇರಿ ಅವ್ರಿಗೆ ಬೆಂಬಲ ಸೂಚಿಸುವ ಮಾತನ್ನು ಹೇಳಿ ತಾಳಿಕೋಟೆಗೆ ಹೋಗಿ ಅಲ್ಲಿ ಏನು ಹೋರಾಟ ನಡೀತಾ ಇದೆ ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆದು, ಅಲ್ಲೇ ಅವ್ರ ಜೊತೆಗೂಡಿ ನಮ್ಮ ಬೆಂಬಲವನ್ನು ಸೂಚಿಸುವ ಮುಖಾಂತರ ಇಡೀ ತಾಲೂಕಿನಾದ್ಯಂತ ಇರುವಂಥ ರೈತರು ಅಲ್ಲಿಗೆ ಬರಬೇಕನ್ನುವಂಥ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಊರಿನಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ, ತಾಳಿಕೋಟ್ನಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿ ಮುಂಜಾನೆ ಎಲ್ಲ ಪೂರಾ ದಿವಸ ಅಲ್ಲಿ ನಾವು ಅವ್ರ ಜೊತೆ ಸೇರೋಣ, ಅದನ್ನ ಯಶಸ್ವಿ ಮಾಡಿ ಬೇಕಿದ್ರೆ ಸಾಯಂಕಾಲ ನಾವು ಕಾರ್ಯಕ್ರಮ ಮಾಡೋಣ ಅಂತ ಒಂದು ದೃಷ್ಟಿಯಲ್ಲಿ ಹೇಳಿದಾಗ ಮತ್ತೆ ಎಲ್ಲರೂ ನಾವು ಚರ್ಚೆ ಮಾಡಿ ಅವ್ರ ಮಾತಿಗೆ ಹೋಗೊಟ್ಟು ನಾವು ಈ ಕಾರ್ಯಕ್ರಮನ ಪ್ರತಿ ವರ್ಷ ನಾವು ಮುಂಜಾನೆನೆ ಮಾಡ್ತಿದ್ವಿ, ಮುಂಜಾನೆನೆ ಕಾರ್ಯಕ್ರಮ ಪ್ರಾರಂಭ ಆಗ್ತಿತ್ತು. ಆದ್ರೆ ಈ ಸರಿ ಏನ್ ಮಾಡಿದೆವು, ಈ ಒಂದು ವಿಚಾರವಾಗಿ ಕಾರ್ಯಕ್ರಮನ ಸಾಯಂಕಾಲದಿಂದ ಮಾಡಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದಂಗಾಯ್ತು. ಈ ವರ್ಷ ಪ್ರತಿ ವರ್ಷ ಮಾಡಿ 2-3 ವರ್ಷದಿಂದ ನೀವು ಅತ್ಯಂತ ವಿಜೃಂಭಣೆಯಿಂದ ಮಾಡಿ ಈ ಸಲ ಕಡಿಮೆ ಆಯ್ತು ಅನ್ನುವಂಥ ಭಾವನೆ ಅಲ್ಲ. ಈ ಸರಿ ನಾವು ಸಾಹೇಬ್ರದ್ದು ವಿಚಾರ ಏನಂದ್ರೆ ವಿಜೃಂಭಣೆಯಿಂದ ಆಗ್ಬೇಕು. ಹಾಗಾಗ್ಬೇಕಂದ್ರೆ ರೈತರ ಜೊತೆ ನಾವು ರೈತ ಮೋರ್ಚಾ ಅಧ್ಯಕ್ಷರಿರೋದ್ರಿಂದ ರೈತರ ಜೊತೆ ಈ ಕಾರ್ಯಕ್ರಮನ ನಾವು ಮಾಡಿದ್ರೆ ಅತ್ಯಂತ ಉಚಿತವಾಗ್ತದ, ಅದಕ್ಕೆ ಅರ್ಥ ಬರ್ತದ, ಅರ್ಥಪೂರ್ಣವಾಗ್ತದ ಅಂತ ಅನ್ನುವಂಥ ದೃಷ್ಟಿಯಿಂದ ಅಲ್ಲಿ ಮಾಡೋದಕ್ಕೆ ಮಹತ್ವ ಕೊಟ್ಟು ಕೇಕ್ ಕಟ್ ಮಾಡೋದು, ಉಳಿದಂತಹ ಕಾರ್ಯಕ್ರಮ ಸಾಯಂಕಾಲ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಹೇಳಿದ್ದಾರೆ. ಅದಕ್ಕೆ ಆವತ್ತಿನ ದಿವಸ ಕಾರ್ಯಕ್ರಮ ಕೇಕ್ ಕಟ್ ಮಾಡುವಂಥ ಸಾಯಂಕಾಲ ಇದ್ರೂ ಕೂಡ ಮುಂಜಾನೆ ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಮಾಡೋದು, ಮತ್ತು ಮುಂದೆ ನಾವೆಲ್ಲರೂ ಕೂಡಿ ತಾಳಿಕೋಟೆ ಮತ್ತು ಕೊಡಗಾನೂರು ಭಾಗಕ್ಕೆ ಹೋಗೋದು, ಸಾಯಂಕಾಲ ಇಲ್ಲಿ ಈ ಕಾರ್ಯಕ್ರಮ ಮಾಡಿದ್ರೆ ಪೂರಾ ಒಂದು ದಿವಸದ ಕಾರ್ಯಕ್ರಮ ಆಗ್ತದ ಅನ್ನುವಂಥ.
ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್ ಹಾಗೂ ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ ಮಾತನಾಡಿ, ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಸಿಟಿ ಸಾರಿಗೆ ಹಾಗೂ ಖಾಸಗಿ ವಾಹನಗಳ ವ್ಯವಸ್ಥೆ ಇದ್ದು, ಈ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ತಾಲೂಕಿನ ಸಾರ್ವಜನಿಕರಲ್ಲಿ ವಿನಂತಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರುಗಳಾದ ಸಿದ್ದರಾಜ್ ಹೊಳಿ, ಶ್ರೀಶೈಲ್ ದೊಡಮನಿ, ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿಮಠ, ಡಾಕ್ಟರ್ ರೇವಣಸಿದ್ದಪ್ಪ ಮಸೂತಿ, ಸೋಮನಗೌಡ ಬಿರಾದಾರ್, ಹರೀಶ್ ನಾಟಿಕರ್, ಮದ್ದಾನ್ ಸ್ವಾಮಿ ಹಿರೇಮಠ, ಗೌರಮ್ಮ ಹುನಗುಂದ, ಪ್ರೀತಿ ಕಂಬಾರ್, ಕಾವೇರಿ ಕಂಬಾರ್, ಪ್ರೇಮ ಕಂಬಾರ್, ಹನುಮಂತ ದೇವರಳ್ಳಿ, ಸಂಜಯ್ ಬಾಗೇವಾಡಿ ಮೊದಲಾದವರು ಉಪಸ್ಥಿತರಿದ್ದರು.